ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಆ, ಬನ್ನಿ ಸ್ನೇಹಿತರೆ, ಇವತ್ತಿನ ಒಂದು ಈರುಳ್ಳಿ ದರ ಯಾವ ಥರ ಇದೆ, ಒಂದು ಮಾರ್ಕೆಟಲ್ಲಿ ಒಂದು ಕ್ವಿಂಟಲ್ಗೆ ಎಷ್ಟೆಷ್ಟು ರೇಟ್ ಇದೆ ಮತ್ತು ಎಲ್ಲೆಲ್ಲಿ ಆ, ಯಾವ ರೇಟ್ ನಡೀತಾ ಇದೆ ಇವತ್ತಿನ ಒಂದು ಟೆಂಡ್ರನ್ನು ಅನ್ಕೊಂತ ಕೇಳೋಣ. ಒಂದು ಏಳನೇ ತಾರೀಕು ಹತ್ತನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕಿನ ಆ, ಇವತ್ತಿನ ಒಂದು ಈರುಳ್ಳಿ ಅಪ್ಡೇಟ್ ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟಿದೆ ಅಂತೇಳಿ ಕಂಪ್ಲೀಟಾಗಿ ಒಂದು ತೋರಿಸ್ಕೊಡ್ತೀನಿ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು Krishi Baduku two double four YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆ, ಅಂಥವ್ರು ಬೇಗ ಬೇಗ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಡೈಲಿ ಇದೇ ಥರ ಒಂದು ಈರುಳ್ಳಿ ಮತ್ತು ಶುಂಠಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ ಆ, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟಿದೆ ಅಂತೇಳಿ ಕಂಪ್ಲೀಟಾಗಿ ಒಂದು ನೋಡ್ಕೊಂಬರೋಣ ಸ್ನೇಹಿತರೆ. ಹಾಗೆ ಇವತ್ತಿನ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಒಂದು ಈರುಳ್ಳಿ ಬೆಲೆ ಸ್ವಲ್ಪ ಚೇತರಿಕೆ ಕಂಡದ, ಅಂದರೆ ಸ್ವಲ್ಪವಾಗಿ ರೇಟ್ ಕಾಣಿಸ್ಕೊಳ್ತಾ ಇದೆ. ಅಂದರೆ ಮುಂದಿನ ದಿನದಲ್ಲಿ ಸ್ವಲ್ಪ ಇನ್ನು ಏರುವಂಥ ಅವಕಾಶ ಇದೆ ಒಂದು ಈರುಳ್ಳಿ ಬೆಲೆ. ಅಂದರೆ ಒಂದು ನಾಲ್ಕು ಸಾವಿರ ರೂಪಾಯಿವರೆಗೂ ಒಂದು ಮುಂದಿನ ತಿಂಗಳಲ್ಲಿ ಒಂದು ಆ, ಏರುವಂಥ ಮಾರ್ಕೆಟ್ ಸಂಭವ ಇದೆ. ಹಾಗಾಗಿ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟಿದೆ ಅಂತ ತಿಳ್ಕೊಂಬರೋಣ ಸ್ನೇಹಿತರೆ. ಈಗ ಮೊದಲಿಗೆ ಏನಪ್ಪ ಅಂತಂದರೆ, ಮೊದಲಿಗೆ ಒಂದು ವಿಜಯಪುರದಲ್ಲಿ <clears throat> ಒಂದು ಭರ್ಜರಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಆ, ವಿಜಯಪುರದಲ್ಲಿ ಏನಪ್ಪ ಅಂದರೆ, ಪ್ರತಿ ಒಂದು ಕ್ವಿಂಟಲ್ ಈರುಳ್ಳಿಗೆ ಆ, ಒಂದು ಮಿನಿಮಮ್ ಒಂದು ಎಂಟುನೂರು ರೂಪಾಯಿಂದ ಹಿಡಿದು ಹದಿನಾರು ನೂರು ರೂಪಾಯಿವರೆಗೂ ಒಂದು ವಿಜಯಪುರದಲ್ಲಿ ಒಂದು ಮಾರ್ಕೆಟ್ ಆಗಿದೆ. ಅದು ಒಂದು ಕ್ವಿಂಟಲ್ ಈರುಳ್ಳಿಗೆ ಒಂದು ಡ್ರೈ ಆಗಿರುವಂಥ ಗಡ್ಡೆ, ಒಣ ಗಡ್ಡೆ ಇದ್ದರೆ ಒಂದು ಹದಿನಾರು ನೂರು ರೂಪಾಯಿವರೆಗೂ, ದಪ್ಪ ಸೈಜ್ ಇರುವಂಥ ಗಡ್ಡೆ ಇದ್ದರೆ ಹದಿನಾರು ನೂರು ರೂಪಾಯಿವರೆಗೂ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಬಾಗಲಕೋಟೆಯಲ್ಲಿ ಬರೋದ್ರ ಸ್ನೇಹಿತರೆ, ಬಾಗಲಕೋಟೆಯಲ್ಲೂ ಕೂಡ ಅಷ್ಟೇ, ಬಾಗಲಕೋಟೆಯಲ್ಲಿ ಒಂದು ಆರುನೂರು ರೂಪಾಯಿಂದ ಹಿಡಿದು ಹದಿನೇಳು ನೂರು ರೂಪಾಯಿವರೆಗೂ ಒಂದು ಮಾರ್ಕೆಟ್ ಆಗಿದೆ ಒಂದು ಈರುಳ್ಳಿದು, ಅಂದರೆ ಒಂದು ಕ್ವಿಂಟಲ್ಗೆ. ಮತ್ತು ಇನ್ನು ಬಾದಾಮಿಗೆ ಬರೋದು ಸ್ನೇಹಿತರೆ, ಬಾದಾಮಿಯಲ್ಲೂ ಕೂಡ ಅಷ್ಟೇ, ಬಾದಾಮಿಯಲ್ಲಿ ಒಂದು ನಾಲ್ಕುನೂರು ರೂಪಾಯಿಂದ ಹಿಡಿದು ಸಾವಿರದ ಏಳ್ನೂರು ರೂಪಾಯಿವರೆಗೆ ಒಂದು ಮಾರ್ಕೆಟ್ ಆಗಿದೆ. ಅಲ್ಲಿ ಕೂಡ ಅಷ್ಟೇ, ಒಂದು ಡ್ರೈ ಗಡ್ಡೆ ಇದ್ದರೆ ಚೆನ್ನಾಗಿ ಒಂದು ಟೆಂಡರ್ ಆಗಿದೆ ಇವತ್ತಿನ ಒಂದು ಮಾರ್ಕೆಟಲ್ಲಿ. ಇನ್ನು ದಾವಣಗೆರೆ ಬರೋದ ಸ್ನೇಹಿತರೆ, ದಾವಣಗೆರೆಯಲ್ಲಿ ಒಂದು ನೂರು ರೂಪಾಯಿಂದ ಹಿಡಿದು ಹದಿನೆಂಟು ನೂರು ರೂಪಾಯಿವರೆಗೆ ಒಂದು ಮಾರ್ಕೆಟ್ ಇವತ್ತಿನ ಒಂದು ಟೆಂಡರ್ ಆಗಿದೆ ಸ್ನೇಹಿತರೆ. ಒಂದು ಕ್ವಿಂಟಲ್ಗೆ ಒಂದು ನೂರು ರೂಪಾಯಿಂದ ಹಿಡಿದು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಹುಬ್ಬಳ್ಳಿಯಲ್ಲಿ ಅಷ್ಟೇ ಸ್ನೇಹಿತರೆ, ಹುಬ್ಬಳ್ಳಿಯಲ್ಲೂ ಕೂಡ ಅಷ್ಟೇ ಸಾವಿರ ರೂಪಾಯಿ ಸಾರಿ ಒಂದು ನೂರು ರೂಪಾಯಿಂದ ಒಂದು ಕ್ವಿಂಟಲ್ಗೆ ಹದಿನೈದು ನೂರು ರೂಪಾಯಿ ಒಂದು ಕಡಿಮೆ ಒಂದು ಟೆಂಡರ್ ಆಗಿದೆ ಹುಬ್ಬಳ್ಳಿಯಲ್ಲಿ ಮಾರ್ಕೆಟ್ಗೆ.
ಆ, ಇಲ್ಲೇ ನೋಡಿ ಸ್ವಲ್ಪ ರೈತರಿಗೆ ಒಂದು ಕಣ್ಣೀರು ಬರುವಂಥ ಪರಿಸ್ಥಿತಿ ಬರೋದಂತಂದರೆ ಒಂದು ನೂರು ರೂಪಾಯಿಂದ ಸಾವಿರದ ಐದುನೂರು ರೂಪಾಯಿವರೆಗೆ ಒಂದು ಈರುಳ್ಳಿ ಮಾರ್ಕೆಟ್ ಆಗಿದೆ. ಆ, ಒಂದು ಮೈಸೂರಲ್ಲಿ ಕೂಡ ಅಷ್ಟೇ, ಸ್ವಲ್ಪ ಮೈ ಮೈಸೂರಲ್ಲಿ ಒಂದು ಸ್ವಲ್ಪ ಚೇತರಿಕೆ ಕಂಡದ, ಅಂದರೆ ಈರುಳ್ಳಿ ಮಾರ್ಕೆಟಲ್ಲಿ ಚೆನ್ನಾಗಾಗಿದೆ. ಮೈಸೂರಲ್ಲಿ ಏನಪ್ಪ ಅಂದರೆ ಒಂದು ನಾಲ್ಕುನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿವರೆಗೂ ಒಂದು ಈರುಳ್ಳಿ ಮಾರ್ಕೆಟ್ ಮೈಸೂರಲ್ಲಿ ಆಗಿದೆ. ಇನ್ನು ಮಹಾರಾಷ್ಟ್ರಕ್ಕೆ ಬರೋ ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ಏನಪ್ಪ ಅಂತಂದರೆ ಆ, ಕೊಲ್ಲಾಪುರದಲ್ಲಿ ಒಂದು ಐದುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರ ರೂಪಾಯಿವರೆಗೆ ಒಂದು ಮಾರ್ಕೆಟ್ ಆಗಿದೆ. ಅಲ್ಲಿ ಚೆನ್ನಾಗಿರುವಂಥ ಗಡ್ಡೆ ಇದ್ದರೆ ಎರಡು ಸಾವಿರ ರೂಪಾಯಿವರೆಗೆ ಆಗಿದೆ. ಇನ್ನು ಸಾಂಗ್ಲಿಯಲ್ಲಿ ಅಷ್ಟೇ, ಸಾಂಗ್ಲಿಯಲ್ಲಿ ಒಂದು ಏಳ್ನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿವರೆಗೆ ಒಂದು ಮಾರ್ಕೆಟ್ ಆಗಿದೆ. ಅಲ್ಲಿ ಒಂದು ಚೆನ್ನಾಗಿರುವಂಥ ಗಡ್ಡೆ, ದಪ್ಪ ಸೈಜು ಡ್ರೈ ಗಡ್ಡೆ ಆದರೆ ಹತ್ತೊಂಬತ್ತು ನೂರು ರೂಪಾಯಿವರೆಗೂ ಒಂದು ಮಾರ್ಕೆಟ್ ಆಗಿದೆ. ಇನ್ನು ರಾಯಚೂರಲ್ಲಿ ಅಷ್ಟೇ ಸ್ನೇಹಿತರೆ, ರಾಯಚೂರಲ್ಲಿ ನಾಲ್ಕುನೂರು ರೂಪಾಯಿಂದ ಹಿಡಿದು ಸಾವಿರದ ಏಳ್ನೂರು ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗಾಗಿ ಇವತ್ತಿನ ಒಂದು ಮಾರ್ಕೆಟಿನ ಅಪ್ಡೇಟ್ ನಿಮ್ಗೆ ಕೊಟ್ಟಿದ್ದೀನಿ. ಹಾಗೆ ವಿಡಿಯೋ ಎಷ್ಟು ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ ಲೈಕ್ ಕೊಡಿ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.